ಹೋಬಳಿಗಳು ಮುಗಿಸ್ಕೊಂಡು ಕಡೆಯದಾಗಿ ನಮ್ಮ ಹೋಬಳಿ ಮತ್ತೆ ಮುರುಗಮಲ್ಲ ಹೋಬಳಿ ಮಾತ್ರ ಮುಕ್ಕಿದೆ. ಈಗ ನಮ್ಮ ಹೋಬಳಿಯ ಪ್ರಚಾರ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ, ನಾವು ಯಾತಕ್ಕೋಸ್ಕರ ನಾವು ಕಾಂಗ್ರೆಸ್ಗೆ ಬೆಂಬಲಿಸಬೇಕು, ಕಾಂಗ್ರೆಸ್ ಅನ್ನ ಯಾತಕ್ಕೋಸ್ಕರ ನಾವು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬೇಕು, ಈ ದೇಶವನ್ನ ಆಳೋದಕ್ಕೆ, ಈ ದೇಶವನ್ನ ಉಳಿಸೋದಕ್ಕೆ ನಾವು ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು ಅಂತ ನಾವು ಎಲ್ಲ ಮನವರಿಕೆ ಮಾಡ್ಕೋಬೇಕು. ಯಾಕಂತಂದ್ರೆ ನಮ್ಮ ಮಂತ್ರಿಗಳು ಸುಧಾಕರ್ ಅವರು ನಿನ್ನೆ ಜಂಗಮಕೋಟೆಯಲ್ಲಿ ಹೇಳ್ತಿದ್ರು, ಅರವತ್ತು ವರ್ಷಗಳಿಂದ ನಾವು ಈ ಕಾಂಗ್ರೆಸ್ ಏನೇನ್ ಮಾಡಿದೆ ಈ ದೇಶಕ್ಕೆ, ಅರವತ್ತು ಎಪ್ಪತ್ತು ವರ್ಷಗಳಿಂದ ಇರ್ತಕ್ಕಂಥ ಸ್ಕೂಲ್ಗಳಾಗ್ಬೋದು, ಏರ್ಪೋರ್ಟ್ಗಳಾಗ್ಬೋದು, ಮತ್ತೆ ಏನೇನು ಈ ಇದರಲ್ಲಿ ನಮ್ಮ ರಾಜೀವ್ ಗಾಂಧಿ ಅವರು ಮೊಬೈಲ್ ಇಲ್ಲ, ಮೊಬೈಲ್ ಎಲ್ಲ ತಂದಿರೋದು ನಮ್ಮ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಮೊಬೈಲ್ಗಳೆಲ್ಲ ಬಂದಿರೋದು. ಇವೆಲ್ಲ ತಿಳ್ಕೊಂಡ್ಮೇಲೆ ಈ ಏನು ಅಂತಂದ್ರೆ ಅವರ ಒಂದು ಬಿಜೆಪಿ ಅವರ ಪ್ರಣಾಳಿಕೆ ಒಂದೇ ಒಂದು ಮೋದಿ. ಏನಕ್ಕೋಸ್ಕರ ಮೋದಿ ಅಂತಾರೆ? ಅವರೇ ಅವ್ರಿಗೆ ಅವರೇ ಕ್ವಶನ್ ಮಾಡ್ಕೋಬೇಕು, ಯಾವ್ದಕ್ಕೆ ಮೋದಿ ಅಂತ ಕೇಳ್ತಾರೆ ಹೇಳ್ಬೇಕು ಅವರು. ಮೋದಿ ಒಂದು ಬಿಟ್ರೆ ಈ ಜನಕ್ಕೆ ಇಷ್ಟು ಸಹಾಯ ಮಾಡಿದೇವೆ, ಪ್ರಣಾಳಿಕೆ ಹೇಳಿರುವುದನ್ನ, ಪ್ರಣಾಳಿಕೆಗಳನ್ನ ಬಿಟ್ಟಿರುವುದನ್ನ ಒಂದೂ ಅವರು ಸರಿಯಾಗಿ ನಡ್ಕೊಂಡಿಲ್ಲ. ರೈತರು ಈ ದೇಶದ ಬೆನ್ನೆಲುಬು, ರೈತರಿಗೆ ಆಗ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಸರಿಪಡಿಸಕ್ಕೆ ಈ ದೇಶದಲ್ಲಿ ಇನ್ನ ಅವ್ರ ಕೈಯಲ್ಲಿ ಆಗ್ತಿಲ್ಲ. ಹತ್ತು ವರ್ಷ ದೇಶನ ಆಳಿದರೆ ಇವತ್ತಿಗೂ ಆ ರೈತರು ಏನಾದ್ರು ಅವರ ಬೇಡಿಕೆಗಳನ್ನಿಟ್ಟು ಡೆಲ್ಲಿಗೆ ಹೋದ್ರೆ ಅಲ್ಲಿ ಹೊಡೆಯೋದು ಬಡಿಯೋದು, ಅವ್ರ ಮೇಲೆ ಕೇಸುಗಳು ಹಾಕಿ ವಾಪಸ್ ಕಳಿಸ್ತಾವ್ರೆ. ಇದು ಅವ್ರು ಮಾಡಿರ್ತಕ್ಕಂಥ ಘನಕಾರ್ಯಗಳು. ದಯವಿಟ್ಟು ನೀವೆಲ್ಲರೂ ತಿಳ್ಕೊಬೇಕಾಗಿರ್ತಂಥದ್ದು. ಈಗ ನಮಗೆ ಮೊನ್ನೆ ಯಾವುದೋ ಒಂದು ಮೀಟಿಂಗ್ ಕೆ ಪಿ ಸಿ C ಆಫೀಸಲ್ಲಿ ಕರೆದಿದ್ರು. ಒಬ್ಬ I A S officer ಒಂದು ಒಂದೂವರೆ ಗಂಟೆ ಭಾಷಣ ಮಾಡಿದ್ರು. ಏನು ಅಂತಂತಂದ್ರೆ ಎಲ್ಲ ಆಗೋಗಿದೆ, ರಾಮ ಮಂದಿರ ಮುಂದಕ್ಕೆ ಇಟ್ಕೊಂಡು ಬಂದ್ರು, ರಾಮ ಮಂದಿರ ಕಾಲ್ ಭಾಗ ಆಗಿಲ್ಲ, ಪೂಜೆ ಮಾಡಿಸ್ಬಿಟ್ರು. ಮೊದ್ಲೆಲ್ಲ ನಾವು ರಾಮನ್ ನೋಡೇ ಇಲ್ವಾ, ಆಂಜನೇಯನ್ ನೋಡೇ ಇಲ್ವಾ, ಈಶ್ವರ್ ನೋಡೇ ಇಲ್ವಾ? ಇವ್ರು ಬಂದು ನಮ್ಗೆ ಹೇಳ್ಕೊಡ್ಬೇಕಾ ರಾಮನು ಆಂಜನೇಯರು ಅಂತ? ಈಗ ನಮ್ದೇ ನಾವು ನೋಡ್ಬೇಕು, ಕೋನಕುಂಟ್ಲಿನಲ್ಲಿ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ನಮ್ಮ ಹನುಮರೆಡ್ಡಿ ಹನುಮರೆಡ್ಡಿ ಮ್ಯಾನೇಜ್ಮೆಂಟ್ ಕಟ್ಕೊಂಡ ಮೇಲೆ ಆ ಕೋನಕುಂಟ್ಲನ್ನ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಅವ್ರು ಕಾಂಗ್ರೆಸ್ ಅವರಲ್ವಾ? ಅವ್ರು ನಮ್ಮವ್ರು ಮಾಡಿಲ್ವಾ ಅಭಿವೃದ್ಧಿ? ನಮ್ಮ ಹಿರಗಂಪಲ್ಲಿಯಲ್ಲಿ ಆಂಜನೇಯನ ವಿಗ್ರಹ ಇಟ್ಟಿದ್ದಾರೆ, ಅವ್ರು ನಮ್ಮವರೇ, ಎಲ್ಲ ಕಾಂಗ್ರೆಸ್ ಅವರೇ ಮಾಡಿರೋದು. ಇವ್ರೇನೆಲ್ಲ ಬಿಜೆಪಿ ಅವರು ಒಂದು ಕಾಸು ಪುಡಿ ಕಾಸು ಹಾಕಿಲ್ಲ, ಸುಮ್ಮನೆ ಬರೋದು, ನಾವು ಎಲ್ಲ ಜಾತಿ ಜಾತಿಗೆ ಮೇಲೆ ಎತ್ಕಟ್ಟೋದು, ನಾವು ಆ ದೇವರು ಈ ದೇವರು ಅಂತ ಎತ್ಕಟ್ಟೋದು, ತೀಟೆ ತೆಗೆಯೋದು, ಜಾತಿ ಜಾತಿಗಳಲ್ಲಿ ಬಿಸಿ ವಿಷ ಬೀಜ ಬಿತ್ತೋದು, ಹೊಡೆದಾಡ್ಕೊಳ್ಳೋ ಮಾಡೋದು, ಇವ್ರ ಕತೆಗಳಿದೆ. ಓಟ್ ಎಲ್ಲಿ ಬರ್ಲಿಲ್ಲ ಅಲ್ಲಿ ತೀಟೆ ಇಕ್ಕಿರ್ತಾರೆ, ಓಟ್ ಬರ್ಲಿಲ್ಲ ಅಂತಂದ್ರೆ ಏನೋ ತೀಟೆ ಇಕ್ಕೋದು, ಒಂದು ಗುಂಪನ್ನು ಈ ಕಡೆ ಎಳೆಯೋದು. ಇಷ್ಟು ಬಿಟ್ರೆ ಅವ್ರ ದೇಶದಲ್ಲಿ ಏನೇ ಅಭಿವೃದ್ಧಿ ಮಾಡಿಲ್ಲ.
ಏನು ಮಾಡೋದು ಇಲ್ಲ. ಇದನ್ನು ಅರಿತು ತಾವು ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ನಮ್ಮ ಗೌತಮ್ ಅವರಿಗೆ ಒಂದನೇ ಗುರುತು, ಅವರಿಗೆ ಹಸ್ತದ ಗುರುತಿಗೆ ಓಟ್ ಹಾಕಿ ತಮ್ಮ ಜೆಸಿ.
ಪ್ರಾಣಾರ್ಪಣೆ ಮಾಡಿದ್ರು. ಜೊತೆಗೆ ಇಂದಿರಾ ಗಾಂಧಿ ಅವ್ರನ್ನ ಗುಂಡಕ್ಕಿ ಕೊಂದಿದ್ರು. ಜೊತೆಗೆ ಏನು ಇವತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಐದು ಯೋಜನೆಗಳು ಗ್ಯಾರಂಟಿ ಯೋಜನೆಗಳು, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ ಯೋಜನೆ, ಈ ಎಲ್ಲಾ ಯೋಜನೆಗಳು ಇವತ್ತು ಗೃಹಲಕ್ಷ್ಮಿ ಇವತ್ತು ಬಡವರ ಬದುಕು ಹಸನಾಗೋದಲ್ಲದೆ ಈ ಸಮಾಜದ ಮುಖ್ಯವಾಹಿನಿಗೆ ಎಲ್ಲಾ ಮಹಿಳೆಯರ ಕುಟುಂಬ ಇವತ್ತು ಸಮಾಜ ಮುಖ್ಯವಾಹಿನಿಗೆ ಬರ್ತಾ ಇದೆ. ಜೊತೆಗೆ ಈ ಬಿಜೆಪಿ ಅವರು ಏನ್ ಮಾಡಿದ್ರು, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಅರವತ್ತು ರೂಪಾಯಿ ಡೀಸೆಲ್ ಇತ್ತು, ಪೆಟ್ರೋಲ್ ಅರವತ್ತು ರೂಪಾಯಿ ಇತ್ತು. ಈಗ ತೊಂಬತ್ತರಿಂದ ನೂರು ರೂಪಾಯಿ ಆಗಿದೆ. ಪ್ರತಿಯೊಬ್ಬರಲ್ಲೂ ಜಿ ಎಸ್ ಟಿ ಅವರು ಇದ್ದಾರೆ. ಮಜ್ಜಿಗೆ, ಮೊಸರು, ಅವಲಕ್ಕಿ ನೀವು ಏನೋ ಕೂಡ ತಗೊಂಡ್ರೆ ತಗೊಳಕ್ ಹೋದ್ರು ಕೂಡ ಜಿ ಎಸ್ ಟಿ ಅವರು ಇದ್ದಾರೆ. ಮೋದಿ ಅವರು ಈ ದೇಶವನ್ನ ಅದಾನಿ ಅಂಬಾನಿಗೆ ಅಡವಿಟ್ಟಿದ್ದಾರೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ಅರವತ್ತು ಪಕ್ಷದಿಂದ ದೇಶದಲ್ಲಿ ಆಡಳಿತ ಮಾಡಿ ಬಡವರ ಬದುಕು ಹಸನಾಗುವಂತ ನಿಟ್ಟಿನಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಬಡವರ ಹಸಿವು ನೀಗಲ ಹದಿನೆಂಟು ಅಂಶಗಳ ಕಾರ್ಯಕ್ರಮವನ್ನು ಮಾಡಿದ ಧೀಮಂತ ನಮಗೆ ಇಂದಿರಾ ಗಾಂಧಿ ಅವರು. ಜೊತೆಗೆ ಒಂಬತ್ತು ತಿಂಗಳಾಯ್ತು ಈ ಈ ವಿಧಾನಸಭೆ ಚುನಾವಣೆಯ ಮುಗಿದು ಒಂಬತ್ತು ತಿಂಗಳಿಂದ ಸಜ್ಜನರು, ಸಂಭಾವಿತರು, ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಚಿಂತಾಮಣಿಯಲ್ಲಿ ಏನು ಅನಿವಾರ್ಯ ಇದೆ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಚಿಂತಾಮಣಿಯಲ್ಲಿ ನಡೀತಾ ಅಭಿವೃದ್ಧಿ ಅಭಿವೃದ್ಧಿ ಕೆಲಸಗಳು ನೋಡಿದ್ರೆ ನಮ್ಮೆಲ್ಲರಿಗೂ ಕೂಡ ಬಹಳಷ್ಟು ಸಂತಸ ಆಗುತ್ತೆ. ಹಾಗಾಗಿ ಬಂಧುಗಳೇ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದ್ರೆ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಗೊಳಿಸುವ ನೆಲೆಗೊಳ್ಳೋದು ಸತ್ಯಸಿದ್ಧ. ಹಾಗಾಗಿ ನಮ್ಮ ಗೌತಮ್ ರವರನ್ನು ಇಪ್ಪತ್ತಾರನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಅತ್ಯಧಿಕ ನಲವತ್ತೈವತ್ತು ಸಾವಿರ ಚಿಂತಾಮಣಿ ತಾಲೂಕಿಂದ ಬಹುಮತ ಕೊಡ್ಬೇಕು ನಾವು. ಜೊತೆ.
వాళ్ళకి నేను చెప్పేది ఒకటే, కర్ణాటక ప్రజల్ని కాపాడుకోవడమే మా గ్యారెంటీ అని నేను తెలియజేస్తున్నాను. కాంగ్రెస్ అంటే త్యాగం. ఈ దేహం ముక్కలైన ఈ దేశం ముక్కలు కాకూడదని ఇందిరాగాంధీ చనిపోయిన చరిత్రే కాంగ్రెస్ చరిత్ర. ప్రపంచ శాంతి కోసం రాజీవ్ గాంధీ చనిపోయిందే ఈ కాంగ్రెస్ పార్టీ చరిత్ర. ఈరోజు ఇల్లు ఇచ్చింది కాంగ్రెస్ పార్టీ, మీకు భూములు ఇవ్వాల్సి ఉంటే కాంగ్రెస్ పార్టీ, లోన్ ఇవ్వాల్సి ఉంటే కాంగ్రెస్ పార్టీ, ఈ రోజు ఐదు గ్యారంటీలు ఇవ్వాల్సి ఉంటే కాంగ్రెస్ పార్టీ, ఉద్యోగాలు ఇవ్వాల్సి ఉంటే కాంగ్రెస్ పార్టీ అని మీకు అందరికీ తెలియజేస్తున్నాను.
ఈ రోజు మోదీ అని ఈ దేశం అభివృద్ధి చేస్తున్నాడని చెప్తున్నారు. మనమందరూ చూసిండము, అరవై ఏండ్ల కాంగ్రెస్ చరిత్రలో ఈ రోడ్లన్నీ కాంగ్రెస్ పార్టీ కాదా అయింది, ఈ హాస్పిటల్ కాంగ్రెస్ పార్టీ కాదా, ఈ సబ్ స్టేషన్ కాంగ్రెస్ పార్టీ కాదా, పోలీస్ స్టేషన్ కాంగ్రెస్ పార్టీ గవర్నమెంట్ లో వచ్చింది లేదా, ఇవన్నీ కూడా నేషనల్ హైవేలు కాంగ్రెస్ పార్టీలో చేసిండ్లేదా? ఆనాడు ఇందిరాగాంధీ, రాజీవ్ గాంధీ, మన్మోహన్ సింగ్ వీళ్ళందరూ కూడా దేశం అన్ని అభివృద్ధి చేసిండే దాంట్లో ఇప్పుడు నువ్వు రంగులేసుకుంటున్నావు. అంటే ఈరోజు ప్రతి వస్తువు రేటు పెరిగింది. ఆనాడు కాంగ్రెస్ పార్టీ సామాన్య జనాలకి ఒక నయా పైసా ట్యాక్స్ వేయకుండా ఇంత దేశం కట్టింటే ఈనాడు జిఎస్టి రూపంలో కర్ణాటక ఒక్కటి నుంచినే నాలుగున్నర లక్ష కోట్లు జిఎస్టి తీసుకొని మనం కరువు కరువు అని అల్లాడుతుంటే నయా పైసా కూడా రిలీజ్ చేయకుండా ఉండేట్లా మోదీ ఈనాడు కర్ణాటకకు ద్రోహం చేసినాడు. నీరావరి యోజనలకి సపోర్ట్ చేయలేదు. ఎత్తిన హొళೆ స్కీమ్ తెచ్చింది కాంగ్రెస్ పార్టీ. ఐదేండ్లు ఈ ఎత్తిన హొళె యోజన అక్కడే నిలిచిపోయింది. ఇప్పుడు మళ్ళీ సిద్ధరామయ్య గారు, మన నాయకులు సుధాకర్ రెడ్డి గారు దాన్ని తెచ్చి వాళ్ళ హయాంలోనే మనకందరికీ నీళ్లు ఇస్తారు అని నేను ఆశిస్తూ చెప్తున్నాను.
ಪೂಜೆ ಮಾಡಲ್ಲ ಅವರು. ಆ ಎರಡ್ ಸಾವಿರನ ಬೇಕಾಗಿರ್ತಕ್ಕಂಥ ಸಾಮಾನುಗಳಿಗೆ ಖರ್ಚು ಮಾಡ್ತಾರೆ. ಆ ಖರ್ಚು ಮಾಡಿದ ದುಡ್ಡಲ್ಲಿ ನಮ್ಗೆ ಸರ್ಕಾರಕ್ಕೆ ಜಿ ಎಸ್ ಟಿ ಬರ್ತದೆ, ಅದರಿಂದ ಸರ್ಕಾರಕ್ಕೆ ಆದಾಯ ಬರ್ತದೆ, ಅದರಿಂದ ಲಾಸ್ ಇಲ್ಲ. ಆ ಲಾಭದ ದುಡ್ಡಲ್ಲಿ ನಾವು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಬೋದು. ಇದರಿಂದ ಯಾವುದೇ ತರಹದ ಲಾಸ್ ಇಲ್ಲ ಸರ್ಕಾರಕ್ಕೆ. ಇವೆಲ್ಲ ಸ್ಕೀಮ್ ಸ್ಕೀಮ್ ಮಾಡಿರೋದ್ರಿಂದ ಸರ್ಕಾರಕ್ಕೆ ಇವ್ರು ಹೇಳೋದು ಬಿಜೆಪಿ ಅವರು ದಿವಾಳಿ ಆಗಿದೆ, ಹಂಗಾಗಿದೆ, ಹಿಂಗ.